ಸಕಲ ಋಷಿಗಳಲ್ಲಿ ಹರಿ ನಮ್ಮ ಸ್ವಾಮಿಯಾಗಿ ರಕ್ಷಿಸು. ಜಲದಲ್ಲಿ ಮಚ್ಚಾವತಾರನಾಗಿ, ಸ್ಥಳದಲ್ಲಿ ವಾಮನನಾಗಿ ರಕ್ಷಿಸು. ನಿಮ್ಮ ನೆನೆವರ ಆಕಾಶದಲ್ಲಿ ತ್ರಿವಿಕ್ರಮನಾಗಿ ರಕ್ಷಿಸು. ಭಯಗಳಲ್ಲಿ ನಾರಸಿಂಹನಾಗಿ, ಮಾರ್ಗದಲ್ಲಿ ವರಾಹನಾಗಿ ರಕ್ಷಿಸು. ನಿಮ್ಮ ನೆನೆವರ ಪರ್ವತಾಗ್ರದಲ್ಲಿ ಪರಶುರಾಮನಾಗಿ ರಕ್ಷಿಸು. ನಿಮ್ಮ ನೆನೆವರ ಆಶ್ರಯದಲ್ಲಿ ನರನಾರಾಯಣರಾಗಿ ರಕ್ಷಿಸು. ಅಯೋಗ್ಯರಲ್ಲಿ ದತ್ತಾತ್ರೇಯನಾಗಿ ರಕ್ಷಿಸು. ಕರ್ಮಬಂಧಗಳೆಲ್ಲ ಕಳೆದು ರಕ್ಷಿಸು ಕಪಿಲಮೂರ್ತಿಯಾಗಿ. ಪ್ರಾತಃ ಕಾಲದಲ್ಲಿ ಕೇಶವ ನಮ್ಮ ರಕ್ಷಿಸು. ಸಾಯಂಕಾಲದಲ್ಲಿ ಗೋವಿಂದ ನಮ್ಮ ರಕ್ಷಿಸು. ಅಪರಾಹ್ನ ಕಾಲಗಳೆಲ್ಲ ಕಳೆದು ರಕ್ಷಿಸು ನಮ್ಮ ಸಕಲ ಕಾಲಗಳಲ್ಲಿ. ನರಕದಿಂದ ಕೂರ್ಮನಾಗಿ ರಕ್ಷಿಸು. ವಿಪತ್ತಿನಿಂದ ಧನ್ವಂತರಿ ರಕ್ಷಿಸು. ಅನ್ಯ ದೇವತೆ ಭಜನೆ ಕಳೆದು ರಕ್ಷಿಸಯ್ಯ ಶ್ರೀಕೃಷ್ಣ ಮೂರುತಿಯಾಗಿ. ಅಜ್ಞಾನ ವಿಷಯಗಳ ಕಳೆದು ರಕ್ಷಿಸು ವೇದವ್ಯಾಸ ಮೂರ್ತಿಯಾಗಿ. ಕೃಷ್ಣನ ಶಂಖವೇ ನಿಮ್ಮ ಧನಿದುರಿ, ರಾಕ್ಷಸರಾಯದೆ ಒಡೆಸಿ ಭಯ ಬಿಡಿಸಿ ಲಯವನೇ ಮಾಡಿಸಿ. ಪೂತನಿ ಗಂಧರ್ವರು ಕೂಷ್ಮಾಂಡ ತೋರಿಸಲು ವಿಷ್ಣುಗದ ರಾಕ್ಷಸರ ಒಡೆದು ಚೂರ್ಣವ ಮಾಡಿ ಕಿಡಿಗಳಂತೆ ಭೂಮಿ ಮೇಲೆ ಆಧರಿಸಿ ಶತಚಂದ್ರ ಪ್ರಭೆಯಂತೆ ಹೊಳೆವ ಹರಿಯು ನಮ್ಮ ಮತಿವಂತರು ವೈರಿಗಳ ಕಣ್ಣಿಗೆ ಕಾಣಬಾರದು ಮಾಡಿ ತೋರಿಸಿ ತಮ್ಮ ದಿವ್ಯ ತೇಜಗಳು. ಧರ್ಮ ವಿಷಯದಲ್ಲಿ ಹಯಗ್ರೀವನಾಗಿ ರಕ್ಷಿಸು. ತ್ರಿಸಂಧ್ಯಾ ಕಾಲದಲ್ಲಿ ದಾಮೋದರನಾಗಿ ವಿಶ್ವಮೂರ್ತಿಯಾಗಿ ರಕ್ಷಿಸು. ಅರ್ಧರಾತ್ರಿಯಲ್ಲಿ ಹೃಷಿಕೇಶನಾಗಿ ಅಪರಾತ್ರಿಯಲ್ಲಿ ರಕ್ಷಿಸಯ್ಯ ಶ್ರೀವತ್ಸಮೂರುತಿಯಾಗಿ. ಸಾಮವೇದಕ್ಕೆ ಅಭಿಮಾನಿಯಾದ ಗರುಡ ವಾಹನನೇ ಸಲಹೆನ್ನ ವಿಷದ ಭಯಗಳ ಬಿಡಿಸಿ ಕೃಷ್ಣ ಮುಕುಟಾಧರನೇ ರಕ್ಷಿಸೋ ನಮ್ಮನ್ನ. ಪ್ರಾಣೇಂದ್ರಿಯದಿಂದ ಬುದ್ಧಿಯಿಂದ ದಿಕ್ಕು ದಿಕ್ಕುಗಳಲ್ಲಿ ನಾರಸಿಂಹಮೂರ್ತಿಯಾಗಿ ನಾರಸಿಂಹನಾದದಲಿಂದ ಎಲ್ಲ ಪರಿಯಿಂದ ಭಕ್ತರನೆಲ್ಲ ನರಹರಿ ಇದ್ದು ರಕ್ಷಿಸೋ. ಗುರು ಮಧ್ವರಾಯರ ಗುರು ವಿಶ್ವವ್ಯಾಪಕರ ಸುವಿಷ್ಣು ವೈಷ್ಣವರ ಮಗನಂತೆ ನಿಮ್ಮ ಸುನಾಮ ಎಂದು ಪಾಡಿ ಸುಖಿಯಾಗಿ. ಜಮದಗ್ನಿವತ್ಸ ಪ್ರಹ್ಲಾದ ವರದ ಅಸುರರ ಗೆಲಿದ ಬಲರಾಮ ಜಾನಕಿ ವಲ್ಲಭ ಜಯ ಜಯ ರಾಮ. ನಿತ್ಯ ವೈಕುಂಠ ನಿಜ ಗೋವಿಂದ ಅಂಬರೀಷರಾಯಗೆ ವರಗಳ ಕೊಟ್ಟ ನಂಬಿದ ಭಕ್ತರಿಗೆ ಅಭಯವ ಕೊಟ್ಟ ಯಶೋದೆಯ ಮನವುದ್ಧರಿಸಿದ ಹಯವದನ ರಕ್ಷಿಸು ಹಯವದನ ರಕ್ಷಿಸು ಹಯವದನ ರಕ್ಷಿಸು. ಷಷ್ಟಮ ಸ್ಕಂದ ಅಷ್ಟಮ ಅಧ್ಯಾಯ. ಇಂದ್ರನಿಗೆ ಉಪದೇಶಿಸಿದ ನಾರಾಯಣ ವರ್ಮವು ಸಂಪೂರ್ಣ.